Hi viewers, welcome to my channel. ಇವತ್ತು ನಾನು ನಿಮಗೆ ಒಂದು ಡೆಲಿಷಿಯಸ್ ಆಗಿರುವ ಒಂದು kalmi Kabab ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. It's very easy, tasty, spicy, ಸಖತ್ತಾಗಿರುತ್ತೆ. ಮಾಡಿ ನೋಡಿ ಹೇಗೆ ಅಂತೇಳಿ. ನೋಡಿ, kalmi Kabab ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ? ಮಾಡೋದು ಹೇಗೆ ನೋಡೋಣ. ಚಿಕನ್ ಈ ಥರ ಲೆಗ್ ಪೀಸ್ ತೊಗೊಳ್ಬೇಕು. ಇದನ್ನೆಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ಒಂಚೂರು ಉಪ್ಪು ಹಾಕಿ, ನೀರು ಹಾಕೋದು ಬೇಡ, ತೊಳೆದಿರೋ ಇದರಲ್ಲೇ ಒಂದೇ ಒಂದು ಆವಿ ಬೇಯಬೇಕು. ನೋಡಿ, ಇಷ್ಟು ಜಸ್ಟ್ ಕಲರ್ ಚೇಂಜ್ ಆಗಬೇಕು ಅಷ್ಟೇ. ತೆಗ್ಬಿಡಿ, ತುಂಬ ಬೇಯಿಸೋದು ಬೇಡ. ಈಗ ಬೇಕಾಗೋ ಥಿಂಗ್ಸು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರಿಶಿನ ಪುಡಿ, ಆಮೇಲೆ ಇದು ಮಿಕ್ಸಿಂಗ್ ನೋಡ್ಕೊಳ್ಳಿ, ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ. ಇದಕ್ಕೆ ಬೇಕಾದರೆ ಫುಡ್ ಕಲರು ಹಾಕ್ಬೋದು, ಆಗ ಇನ್ನೂ ಒಂಚೂರು ರೆಡ್ ಕಲರಾಗಿ ಕಾಣುತ್ತೆ, ಬಟ್ ನಾನು ಯೂಸ್ ಮಾಡಿಲ್ಲ. ಉಪ್ಪು ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಆಮೇಲೆ ಪೆಪ್ಪರ್ ಪೌಡ್ರು ಎಲ್ಲ ಖಾರಕ್ಕೆ ನಮಗೆ ಎಷ್ಟಷ್ಟು, ಗರಂ ಮಸಾಲ ಅದೊಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಇದೆಲ್ಲವನ್ನು ಲೆಮನ್ ಜ್ಯೂಸಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಲೆಮನ್ ಜ್ಯೂಸಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಬೆಂದಿರೋ ಚಿಕನ್ ಇದೆ ನೋಡಿ, ಅದಕ್ಕೆ ಹಿಂಗೆ ಲೈನ್ಸ್ ಹಾಕಬೇಕು. ಬೇಯೋ ಮುಂಚೆ ಲೈನ್ಸ್ ಹಾಕ್ಬಿಟ್ರೆ ಒಂಥರ ಬಾಯಿ ತೆರೆದಂಗೆ ಆಗಿಬಿಡುತ್ತೆ. ಬೆಂದ ಮೇಲೆ ಲೈನ್ಸ್ ಹಾಕಿ ಜಸ್ಟ್ ಒಂಚೂರು ಕಲರ್ ಚೇಂಜ್ ಆಗೋಷ್ಟು ಮಾತ್ರ ಬೇಯಬೇಕು, ತುಂಬ ಬೇಯಿಸ್ಬಿಡ್ಬೇಡಿ. ನೋಡಿ ಒಳಗಡೆ ನೋಡಿ ಹಾಗೆ ಕಾಣುತ್ತೆ. ಯಾಕಂದರೆ ಇದು ಫ್ರೈ ಮಾಡಿದಾಗ ಚೆನ್ನಾಗಿ ಮಸಾಲೆ ಹಿಡ್ದಿರುತ್ತೆ. ನಾವೇನಾದರೂ ಇದನ್ನು ಬೇಯಿಸದೆ ಹಾಗೆ ಮಾಡಿದ್ರೆ ಮೇಲೆ ಮಾತ್ರ ಬೇಯುತ್ತೆ, ಒಳಗೆ ಹಾಗೇ ಇರುತ್ತೆ. ಹಾಗಾಗಿ ಈ ಥರ ಮಸಾಲೆನ ಅಪ್ಲೈ ಮಾಡ್ಕೊಳ್ಬೇಕು. ಕ್ಲೀನಾಗಿ ಒಳಗಡೆ ಎಲ್ಲ ಹಾಕಿ ಗಟ್ಟಿಯಾಗಿ ಮಸಾಲೆನ ಮಿಕ್ಸ್ ಮಾಡ್ಕೊಂಡಿರಬೇಕು. ಆಮೇಲೆ ಫುಲ್ ಕಂಪ್ಲೀಟ್ ಅದಕ್ಕೆ ಮುಂದೆ ಹಿಂದೆ ಎಲ್ಲ ಹಾಕಿ ಮಧ್ಯೆ ಎಲ್ಲ ಚೆನ್ನಾಗಿ ಹಾಕ್ಕೊಳ್ಬೇಕು. ಉಪ್ಪು ಖಾರ ಎಲ್ಲ ಸ್ವಲ್ಪ ಮುಂದೆನೇ ಇರಬೇಕು ಫ್ರೈ ಮಾಡುವಾಗ. ನೋಡಿ ಈ ಥರ ಎಲ್ಲದಕ್ಕೂ ಕ್ಲೀನಾಗಿ ಹಾಕ್ಕೊಳ್ಳಿ. ಎಷ್ಟು ಚೆನ್ನಾಗಿ ಅನಿಸುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ, ತುಂಬ ಈಸಿ, ಮಕ್ಳಿಗೂ ಇಷ್ಟ ಆಗುತ್ತೆ. ಇದೆಲ್ಲ ಈ ಥರದ್ದು ಮಾಡಿಕೊಟ್ರೆ ಅವ್ರಿಗೊಂಥರ ಡಿಫ್ರೆಂಟಾಗಿ ಅನಿಸುತ್ತೆ, ತಿನ್ನಬೇಕು ಅಂತ ಅನಿಸುತ್ತೆ. ಮನೇಲಿ ಮಾಡಿ, ಇದೇನು ದೊಡ್ಡ ಕೆಲಸ ಏನಲ್ಲ, ಭಾಳ ಈಸಿ. ನೋಡಿ ಈ ಥರ ಎಲ್ಲ ಚಿಕನ್ಗೂ ನಾನು ಮಸಾಲೆ ಹಾಕಿ ಇಟ್ಟಿದ್ದೀನಿ. ಆಮೇಲೆ ಒಂದು 5 ನಿಮಿಷ ಅಥವಾ 10 ನಿಮಿಷ ಬಿಡಿ, ಸ್ವಲ್ಪ ಡ್ರೈ ಆಗಲಿಕ್ಕೆ. ನಾವು ಆ್ಯಕ್ಚುಲಿ ಅದು ಗಟ್ಟಿಯಾಗಿ ಮಸಾಲೆ ಕಲಿಸ್ಕೊಂಡೇ ಹಾಕೋದು, ನೀರು ಮಾಡಿ ಹಾಕೋದಿಲ್ಲ. ಈಗ ತವಾಗೆ ಸ್ವಲ್ಪ ಎಣ್ಣೆ ಹಾಕಿ, ಡೀಪ್ ಫ್ರೈ ಅಲ್ಲ ಇದು, ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಹಾಕ್ಬಿಟ್ಟು ಈ ಚಿಕನ್ನ ಹಾಕ್ಕೊಡಿ. ಇದು ಒಂದು ಸೈಡ್ ಫುಲ್ ಫ್ರೈ ಆಗಲಿ. ಆಲ್ರೆಡಿ ಒಂದು ಅರ್ಧ ಬೆಂದಿರುತ್ತೆ ಚಿಕನ್ನು ಮಸಾಲೆ ಮುಂಚೆನೇ. ಈಗ ವಿತ್ ಮಸಾಲ ಬೇಯುತ್ತೆ ಅದು. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ನೋಡಿ ಅಲ್ವಾ? ತಿನ್ನಬೇಕು ಅನಿಸುತ್ತೆ ಅಲ್ವಾ? ಈ ಥರ ಮನೇಲಿ ಮಾಡಿ ನೀವು ಕೂಡ ಬರೋರ್ಗೆ ಈ ಥರ ಸರ್ವ್ ಮಾಡಿ, ಖುಷಿ ಅನಿಸುತ್ತೆ ಅವ್ರಿಗೆ, ನಿಮಗೂ ಖುಷಿ ಅನಿಸುತ್ತೆ. ನೆಕ್ಸ್ಟ್ ವೀಡಿಯೋದೊಂದಿಗೆ ಮೀಟ್ ಮಾಡೋಣ. Okay, thank you, take care, bye.